ಪಾಕ್ನ ಉಗ್ರವಾದಿಗಳನ್ನ ಭಾರತದ ಸೇನೆ ಅವರ ತಲೆಗಳನ್ನ ಚೆಂಡಾಡೋ ಮೂಲಕ ಇವತ್ತು ಭಾರತೀಯರಿಗೆ ಒಂದು ಪ್ರಥಮ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಏನು ನಮ್ಮ ಮೋದಿಜಿಯವರು ಅವ್ರೇನು ಹೇಳಿದ್ರು, ಪ್ರತಿಯೊಬ್ಬ ಉಗ್ರನೂ ಸಹ ಹುಡುಕಿ ಹುಡುಕಿ ಕೊಲ್ತೀವಿ ಅಂತ ಹೇಳಿದರೆ ಆ ಮಾತನ್ನ ಅವರು ಇವತ್ತು ಉಳಿಸ್ಕೊಂಡಿದ್ದಾರೆ.
ದೀಪಾವಳಿಯ ಸಂಭ್ರಮಾಚರಣೆಯ ರೀತಿಯಲ್ಲಿ ಆ ಉಗ್ರರನ್ನ ಮಟ್ಟ ಹಾಕಿದ್ದಾರೆ.
ನಮ್ಮ ಭಾರತದ ಮೇಲೆ ಕೆಣಕಿದ್ರೆ ಏನಾಗುತ್ತೆ ಅನ್ನೋಕ್ಕೆ ದಾಳಿಗೆ ಉತ್ತರವನ್ನು ಸರಿಯಾಗಿ ಪ್ರಧಾನಮಂತ್ರಿ ಮೋದಿ ಅವರು ಕೊಟ್ಟಿದ್ದಾರೆ.
ಮುಟ್ಕೊಂಡು ನೋಡ್ಕೋಬೇಕು ಅವರು. ಮೋದಿ ಅವರು ಏನು ಇವತ್ತು ಕೂತಿದ್ದಾರೆ, ಇದು 10 ರೂಪಾಯಿ ಇನ್ನೂ ಇದೆ ಮುಂದಕ್ಕೆ.
ಇಡೀ ಭಾರತದ ಸೈನಿಕರ ಜೊತೆ ನಾವು ಇಡೀ ಭಾರತೀಯರು ಜೊತೆಲಿರ್ತೀವಿ ಅನ್ನೋ ವಿಚಾರವನ್ನು ಈ ಮುಖಾಂತರ ಹೇಳ್ತೀನಿ.
ಭಾರತದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂತಹ ಉಗ್ರಗಾಮಿಗಳ ತಲೆಯನ್ನು ಚೆಂಡಾಡಲಿಕ್ಕಾಗಿ ಆಪರೇಷನ್ ಸಿಂಧೂರ ಎಂಬ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಇವತ್ತು ಮುಂಜಾನೆ ದಾಳಿ ಮಾಡಿದೆ. ಶತ್ರು ದೇಶವನ್ನು ನಿಶೇಷ ಮಾಡುವ ನಿಟ್ಟಿನಲ್ಲಿ ಭಾರತ ಕೈಗೊಂಡಿದ್ದ ಆಪರೇಷನ್ ಸಕ್ಸಸ್ ಆಗಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಮೈಸೂರಿಗರಿದ್ದಾರೆ. ಮೈಸೂರಿಗರು ಈ ಒಂದು ಸಿಂಧೂರ ಆಪರೇಷನ್ ಸಿಂಧೂರದ ಬಗ್ಗೆ ಏನು ಹೇಳ್ತಾರೆ ಅಂತ Mysuru ಇನ ನಾಗರಿಕರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಪೆಹಲ್ಗಾಮ್ ದಾಳಿಯಿಂದ ನಮ್ಮ ಭಾರತದ 26 ಜನ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿ ಅಟ್ಟಹಾಸಗೈದಂತಹ ಪಾಕ್ನ ಉಗ್ರವಾದಿಗಳನ್ನ ಭಾರತದ ಸೇನೆ ಅವರ ತಲೆಗಳನ್ನ ಚೆಂಡಾಡೋ ಮೂಲಕ ಇವತ್ತು ಭಾರತೀಯರಿಗೆ ಒಂದು ಪ್ರಥಮ ಗೆಲುವನ್ನು ತಂದುಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಏನು ನಮ್ಮ ಮೋದಿಜಿಯವರು ಅವ್ರೇನು ಹೇಳಿದ್ರು, ಪ್ರತಿಯೊಬ್ಬ ಉಗ್ರನೂ ಸಹ ಹುಡುಕಿ ಹುಡುಕಿ ಕೊಲ್ತೀವಿ ಅಂತ ಹೇಳಿದರೆ ಆ ಮಾತನ್ನ ಅವರು ಇವತ್ತು ಉಳಿಸ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಸರ್, ನಾವು ನಮ್ಮ ಭಾರತೀಯ ಸೇನೆಗೆ ನಾವು ಹೇಳೋದು ಏನು ಅಂತಂದರೆ, ನಾವೆಲ್ಲರೂ ಸಹ ಈ ಮೂಲಕ ಅವರೊಂದಿಗಿದ್ದೇವೆ. ನಮ್ಮ ಭಾರತದ ವಿರುದ್ಧ ಯಾವನೇ ಉಗ್ರವಾದಿಗಳು ಸಹ ಅವರು ತೋರಿಸೋಂಥ ಪ್ರತೀಕಾರಕ್ಕೆ ನಾವು ವಿರುದ್ಧವಾಗಿ ಅವರ ತಲೆಗಳನ್ನ ಚೆಂಡಾಡುಗಳ ಮೂಲಕ ನಾವು ನಮ್ಮ ಭಾರತಕ್ಕೆ ಜಯ ತಂದುಕೊಡೋದಕ್ಕೆ ನಾವೆಲ್ಲರೂ ಸಹ ಒಕ್ಕೊರಲಾಗಿ ನಾವು ಜೊತೆಗೆ ನಿಂತಿರ್ತೀವಿ ಅಂತ ಹೇಳಿ ನಮ್ಮ ಭಾರತದ ಸೇನೆಗೆ, ಭಾರತ ಸರ್ಕಾರಕ್ಕೆ ನಾವು ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಅದು ಈ ಭಾರತ ದೇಶದ ಏಕತೆ, ಸಮಗ್ರತೆ ಮತ್ತು ಶಾಂತಿಗೆ ಯಾರೇ ಕೂಡ ಭಂಗ ತಂದರೂ ನಮ್ಮ ದೇಶದ ಪ್ರಧಾನಿಗಳು ದಿಟ್ಟ ಉತ್ತರವನ್ನು ಕೊಡ್ತಾರೆ. ಹೇಳ್ತಲೇ ಬಂದಿದ್ದರು, ನಾವು ಒಬ್ಬೊಬ್ಬ ಉಗ್ರನ್ನು ಹುಡುಕಿ ಹುಡುಕಿ ಅವರಿಗೆ ಪಾಠವನ್ನು ಕಲಿಸ್ತೇನೆ ಅಂತೇಳಿ. ಇದು ಪ್ರಥಮ ಹೆಜ್ಜೆಯಾಗಿದೆ. ಇವತ್ತು ಇಡೀ ದೇಶಾದ್ಯಂತ ಒಂದು ಯುದ್ಧದ ಒಂದು ಸಾರ್ವಜನಿಕರಿಗೆ ಅದರ ಅರಿವನ್ನು ಮೂಡಿಸುವ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ, ಅದ್ರ ಮುನ್ನವೇ ಇಡೀ ದೇಶಾದ್ಯಂತ ಒಂದು ದೀಪಾವಳಿಯ ಸಂಭ್ರಮಾಚರಣೆಯ ರೀತಿಯಲ್ಲಿ ಆ ಉಗ್ರರನ್ನು ಮಟ್ಟ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಸೈನಿಕರಿಗೆ ಮತ್ತು ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಜೊತೆಗೆ ಈ ದೇಶಕ್ಕೆ ಏನೇ ನಿರ್ಧಾರ ತೆಗೆದುಕೊಂಡ್ರು ಭಾರತೀಯರು ನಾವೆಲ್ಲ ಒಗ್ಗಟ್ಟಾಗಿ ದೇಶದ ಪ್ರಧಾನಿ ಜೊತೆ, ನಮ್ಮ ಸೈನಿಕರ ಜೊತೆ ನಾವು ಸದಾ ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇವೆ.
6 ಜನ ಕೊಂದಾಗ, ನಮ್ಮ ಹಿಂದೂಗಳನ್ನ ನರಮೇಧ ಮಾಡಿದಾಗ ಭದ್ರತೆ ವೈಫಲ್ಯ ಅಂತ ಹೇಳ್ತಾ ಇದ್ರು. ಆ ಭದ್ರತೆ ವೈಫಲ್ಯ ಅಂತ ಹೇಳ್ಕೊಂಡು ಹೇಳ್ಕೊಂಡು ನಮ್ಮಲ್ಲೇ ವಿರೋಧ ಮಾಡ್ತಾಯಿದ್ರು. ಆ ಭದ್ರತೆ ವೈಫಲ್ಯಗೆ ಇವತ್ತು ಬೆಳಗಿನ ಜಾವ ಹೋರಾಟವನ್ನು ಮಾಡಿ 70 ಕಡೆ ಉಗ್ರರ ಸ್ಥಳ ಏನಿದೆ ಅದನ್ನು ಹೊಡೆದಾಕಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಯನ್ನು ಉತ್ತರವನ್ನು ಕೊಟ್ಟಿದ್ದಾರೆ. ಅದರಿಂದ ಇಡೀ ಭಾರತೀಯರು ನಾವು ಎಲ್ಲ ಮೋದಿ ಪರ ಸಪೋರ್ಟ್ ಆಗಿರ್ತೀವಿ ಮತ್ತು ಯೋಧರಿಗೆ ನಾವು ಕೈ ಜೋಡಿಸೋಕ್ಕೆ ಸಿದ್ಧವಾಗಿದ್ದೀವಿ. ಇನ್ನೂ ಹೋರಾಟಗಳು ನಡೆಯುತ್ತೆ ಮತ್ತು ಅವ್ರಿಗೆ ಒಳಗಡೆ ನುಗ್ಗಿ ಇವತ್ತು ನಾಳೆಲೇ ಅವರೇನು ನಮ್ಮ ಮೋಸ ಮಾಡಿ ನಮ್ಮನ್ನು ಕೊಂದಿದ್ರೋ ಇವತ್ತು ಮಾಡ್ತೀವಿ ಸ್ಟ್ರೈಕ್ ಅಂತ ನಿನ್ನೆ ರಾತ್ರಿಯೇ ಅವರಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತದ ಮೇಲೆ ಕೆಣಕಿದ್ರೆ ಏನಾಗುತ್ತೆ ಅನ್ನೋಕ್ಕೆ ದಾಳಿಗೆ ದಾಳಿಗೆ ಉತ್ತರವನ್ನು ಸರಿಯಾಗಿ ಪ್ರಧಾನಮಂತ್ರಿ ಮೋದಿ ಅವರು ಕೊಟ್ಟಿದ್ದಾರೆ. ನಾವೆಲ್ಲ ಮೋದಿ ಜೊತೆ ಇರ್ತೀವಿ. ಇಡೀ ಭಾರತೀಯರು ಮೋದಿಗೆ ಕೈ ಜೋಡಿಸೋ ಅವ್ರ ಜೊತೆ ಇರೋದಕ್ಕೆ ನಾವು ಸದಾ ಸದಾ ಸಿದ್ಧವಾಗಿದ್ದೀವಿ.
ಸರ್, ಇದು ಈ ವಿಚಾರದಲ್ಲಿ ತುಂಬ ಖುಷಿ ಪಡುವಂಥ ವಿಚಾರವಾಗಿದೆ. ಪಲ್ಗಾಮ ದಾಳಿಯಲ್ಲಿ 26 ನಮ್ಮ ಭಾರತೀಯರನ್ನ ಕೊಂದಂಥ ಅಟ್ಟಹಾಸದಲ್ಲಿ ಮೆರೀತಿದ್ದಂಥ ಉಗ್ರರಿಗೆ ಹಿಂದೆ ಎಲ್ಲ ಸಾಕಷ್ಟು ಬಾರಿ ಹೇಳ್ತಾ ಇದ್ರೆ ಹೊರತು ಯಾವುದೇ ರೀತಿಯಾದಂಥ ಕ್ರಮ ತಗೊಂಡಿಲ್ಲ. ಈಗ ಈ ನಮ್ಮ ಸಿಂಧೂರನ ಒಂದು ಸರ್ಜರಿ ಮಾಡಿ ಇವತ್ತೊಂದು ದಿನ ಬೆಳಗಿನ ಜಾವ 2 ಗಂಟೆಯಲ್ಲಿ ಅವರ ಹಟ್ಟಹಾಸವನ್ನು ಇಳಿಸೋಂಥ ಕಾರ್ಯಕ್ರಮ ನಮ್ಮ ಸೈನಿಕರು ಮಾಡಿದ್ದಾರೆ. ಇದಕ್ಕೆ ನಮ್ಮ ನರೇಂದ್ರ ಮೋದಿ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ನಾವು ಖುಷಿಯಿಂದ ಅವರಿಗೆ ನಾವು ಸಹಕಾರ ಮಾಡ್ತೀವಿ. ಹಾಗೂ ಈ ನಮ್ಮ ಇಡೀ ಭಾರತದ ಸೈನಿಕರ ಜೊತೆ ನಾವು ಇಡೀ ಭಾರತೀಯರು ಜೊತೆಲಿರ್ತೀವಿ ಅನ್ನೋ ವಿಚಾರವನ್ನು ಈ ಮುಖಾಂತರ ಹೇಳ್ತೀನಿ. ಹಾಗೂ ಈ ನಮ್ಮ ದೇಶದಾದ್ಯಂತ ಪಾಕಿಸ್ತಾನಿಯರು ಎಷ್ಟು ಜನ ಉಳ್ಕೊಂಡಿದ್ದಾರೆ, ಅತಿ ಶೀಘ್ರದಲ್ಲಿ ಅವ್ರನ್ನ ಗುರುತುಪಡಿಸಿ ಅವ್ರನ್ನ ವಾಪಸ್ ಅವ್ರನ್ನ ಅವರ ದೇಶಕ್ಕೆ ಕಳಿಸೋಂಥ ಕಾರ್ಯಕ್ರಮ ಇದೇ ರೀತಿಯಲ್ಲಿ ಮಾಡಬೇಕಂತ ತಮ್ಮ ಮೂಲಕ ಅವ್ರನ್ನ ಕೇಳ್ಕೊತೀನಿ.
ಖುಷಿ ಆಗ್ತಾಯಿದೆ. ಅವರು ಸೆಂಡ್ರ ಥರ ಬಂದು ಹೊಡೆದಿದ್ರು. ಇವತ್ತು ಮಹಿಳಾ ಲೆಫ್ಟಿನೆಂಟ್ ನಮ್ಮ ಮಹಿಳೆಯರು ಹೋಗ್ಬಿಟ್ಟು ಹೊಡೆದಿರೋದು ಪಾಕಿಸ್ತಾನಕ್ಕೆ, ತುಂಬ ಖುಷಿ ಆಗ್ತಿದೆ. ಅವರು ಅದರಿಂದ ಯೋಚನೆ ಮಾಡಬೇಕು, ಗಂಡಸ್ರನ್ನ ಕಳಿಸ್ಬಿಟ್ಟು ಹೊಡ್ಸೋದಲ್ಲ. ಇವತ್ತು ನಮ್ಮ ಭಾರತದಲ್ಲಿ ಹೆಣ್ಮಕ್ಳು ಹೋಗ್ಬಿಟ್ಟು ಪಾಕಿಸ್ತಾನ ಮೇಲೆ ದಾಳಿ ಮಾಡಿದ್ದಾರೆ. ಅದು ನಿಜವಾದ ತಾಕತ್ತು. ಹೆಣ್ಮಕ್ಳು ಹೋಗಿ ಹೊಡೆದು ಬಂದಿದ್ದಾರೆ. ಅವ್ರು ಗಂಡಸ್ರನ್ನ ಕಳಿಸಿದ್ರು, ನಾವು ಹೆಣ್ಮಕ್ಳನ್ನ ಕಳಿಸ್ಬಿಟ್ಟು ಹೊಡ್ಸಿದ್ವಿ. ಇದು ಮೋದಿ ಅವ್ರ ತಾಕತ್ತು.
ಈಗ ಆಪರೇಷನ್ ಸಿಂಧೂರ ಅನ್ನೋ ಹೆಸರಿಟ್ಟಿದ್ದಕ್ಕೂ ಸಾರ್ಥಕ ಆಯ್ತು.
ಹೌದು, ಖಂಡಿತ. ನಮ್ಮ ಹೆಣ್ಮಕ್ಳು ಕುಂಕುಮ ಅಳಿಸಿದವ್ರದ ಇವತ್ತು ಒಂದು ಅರ್ಥ ತಂದಿದ್ದಾರೆ ಮೋದಿಯವರು. ನಾನು ಮೋದಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಶತ್ರು ದೇಶಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಮುಟ್ಕೊಂಡು ನೋಡ್ಕೋಬೇಕು ಅವರು. ಮೋದಿ ಅವರು ಏನು ಇವತ್ತು ಕೂತಿದ್ದಾರೆ, ಇದು 10 ರೂಪಾಯಿ ಇನ್ನೂ ಇದೆ ಮುಂದಕ್ಕೆ, ಇಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ನಾಳೆ ನಾಡ್ದ್ರಲ್ಲಿ ಇನ್ನೂ ಬರುತ್ತೆ. ಅದನ್ನ ಅವ್ರು ತಡ್ಕೋಬೇಕು. ಆ ಥರ ನಮ್ಮ ಮುಟ್ಟಕ್ಕೆ ಬಂದರೆ ಅವರು ಏನೋ ಒಂದು ಯೋಚನೆ ಮಾಡ್ಬೇಕು, ಆ ಥರ ಆಗುತ್ತೆ ಪಾಕಿಸ್ತಾನ. ನಮ್ಮ ಇಂಡಿಯಾ ಅಂದ್ರೆ ಸುಲಭ ಅಲ್ಲ, ಹಿಂದಿದ್ದಂಥ ಇಂಡಿಯಾ ಅಲ್ಲ ಇದು. ಇದು ಯುವ ಜನತೆ, ಯುವಕರು ಎದ್ದು ಪ್ರತಿಯೊಬ್ಬರು ಸಾಯಕ್ಕೆ ರೆಡಿ ಇದ್ದಾರೆ.
ನಾಗರಿಕರು ಸಾಯಕ್ಕೆ ರೆಡಿ ಇದ್ದಾರೆ. ಆ ಥರ ಇದೆ ಇವತ್ತಿನ ಹಿಂದೂಸ್ತಾನ ಇದು.
ಈಗ ಪೆಹಲ್ಗಾಮಲ್ಲಿ ಏನು ಸೆಕ್ಯೂರಿಟಿ ಇಶ್ಯೂ ಆಗಿತ್ತು, ಇನ್ ಮುಂದೆ ಟೈಟ್ ಆಗುತ್ತೆ, ಬರೋಕೆ ಎದುರ್ಕೋತಾರೆ ಅಂತೀರಾ?
ಹೌದು, ಖಂಡಿತ. ಸಣ್ಣ ತಪ್ಪು, ಅದೊಂದು ಸಣ್ಣ ತಪ್ಪಿಂದ ಮೋದಿ ಅವ್ರನ್ನ ಟಾರ್ಗೆಟ್ ಮಾಡೋದಲ್ಲ. ಇಲ್ಲಿ ಚೆನ್ನಾಗಿದೆ, ಮೋದಿ ಅವ್ರದ್ದು ಐಡಿಯಾ ಚೆನ್ನಾಗಿದೆ. ಬಟ್ ಒಂದು ಸ್ವಲ್ಪ ಸಣ್ಣ ಒಂದು ಇದಾಗ್ಬಿಟ್ಟು ಇದಾಗಿರೋದು ಬಿಟ್ಕೊಂಡ್ರೆ ಇನ್ನೇನಿಲ್ಲ. ಮೋದಿ ಅವರು ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ದಾರೆ.
ಇದು ಏನು ಅಂದರೆ ನಮ್ಮ ಸೈನಿಕರಿಗೆ ನಾವು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಇದು ಇನ್ನೂ ನಿಂತಿಲ್ಲ, ಇದು ಪ್ರಾರಂಭ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲ ಭಾರತೀಯರು, ನಾವು ಎಲ್ಲ ಸರ್ವಧರ್ಮಗಳನ್ನು ಗೌರವಿಸುವಂಥ ಭಾರತೀಯರು. ನಮ್ಮ ದೇಶಕ್ಕೆ ಯಾವಾಗ ಒಂದು ಅನಾಹುತ ಆಗುತ್ತೋ, ನಮ್ಮ ದೇಶಕ್ಕೆ ಯಾವಾಗ ಅನ್ಯಾಯ ಆಗುತ್ತೋ, ಆವಾಗ ನಾವು ಪ್ರತಿಯೊಬ್ಬರು ಮನೆಗೆ ಸಿಡಿದೆದ್ದು ನಿಲ್ಲಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಪುಲ್ವಾಮಾ ಹಗರಣ ಆಗ್ಬೋದು, ಪೆಹಲ್ಗಾಮ್ ಆಗ್ಬೋದು, ಕಾರ್ಗಿಲ್ ಆಗ್ಬೋದು, ಇವೆಲ್ಲ ಮರೆಯಲಾಗದಂಥ ಒಂದು ಘಟನೆಗಳು. ಅದರಲ್ಲಿ ಇದು ಪೆಹಲ್ಗಾಮ್ ಆಗಿರೋದು ಇನ್ನೂ ಕೂಡ ಅದು ಮರೆಯಲಾಗದಂಥ ಘಟನೆ. ಯಾಕೆಂದರೆ ಪ್ರವಾಸಿಗರುಗಳ ಮೇಲೆ ದಾಳಿ ಮಾಡೋದು ಎಷ್ಟು ಕ್ರೂರ. ಇದನ್ನು ನಾವು ಮೊದಲನೇದಾಗಿ ಏನು ಅಂದರೆ, ಇದು ನಮ್ಮ ಕೇಂದ್ರ ಸರ್ಕಾರ ಆದರೂ ಅಷ್ಟೇ ಭದ್ರತಾ ವೈಫಲ್ಯ ಕಾರಣ ಇತ್ತು. ಅವರು ಕೂಡಲೇ ಅವ್ರು ಮಾಡಿದಾಗ ಮಾಡಿದ ದಿನನೇ ಇದು ಈ ಕೆಲಸ ನಾವು ಮಾಡಿದರೆ ಅದಕ್ಕೆ ರಿವೆಂಜ್ ತೀರ್ಸ್ಕೊಂಬೋದಾಯಿತು. ಆದರೂ ಒಂದು ಸ್ವಲ್ಪ ಇಲಾಖಾ ದೃಷ್ಟಿಯಿಂದ ಅದು ಇದಾಗಿದೆ, ಅದು ಸಕ್ಸಸ್ ಆಗಿದೆ. ಅದು ಹೆಮ್ಮೆಯ ವಿಷಯ. ನಮ್ಮ ಸೈನಿಕರುಗಳಿಗೆ ನಾವು ಹೆಮ್ಮೆ ಗೌರವದಿಂದ ಅವ್ರಿಗೆ ಇಲ್ಲಿಂದನೇ ಅಭಿನಂದನೆ ಕೂಡ ನಮನಗಳನ್ನು ಸಲ್ಲಿಸ್ತೀವಿ, ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮತ್ತು ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಜಮ್ಮು, ಶ್ರೀನಗರ, ಕಾಶ್ಮೀರ ಇವೆಲ್ಲ ಏನು ಅಂತ ಹೇಳಿದ್ರೆ ನಮ್ಮ ಭಾರತದ ಒಂದು ತಾಣ, ಪ್ರವಾಸಿಗರ ತಾಣ. ಅಲ್ಲೇನು ಅಂದರೆ ಹೆಚ್ಚಿನ ಭದ್ರತೆ ಇರಬೇಕು, ಹೆಚ್ಚಿನ ಮೂಲಭೂತ ಸೌಕರ್ಯಗಳಿರಬೇಕು. ಅಲ್ಲಿ ಏನು ಅಂತ ಹೇಳಿದ್ರೆ ನಾವು ಹೆಚ್ಚು ಒತ್ತು ಕೊಡೋಕೆ ಹೋದರೆ ಅದನ್ನು ನಾವು ಖಂಡಿತವಾಗಿ ಹೇಳ್ತೀನಿ ಕೇಳಿ, ಈ ಥರ ಉಗ್ರರುಗಳ್ನ ಬರ್ದೇದ ರೀತಿ ನೋಡ್ಕೊಳ್ಳೋದಕ್ಕೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಮತ್ತು ನಮ್ಮ ದೇಶದ ರಕ್ಷಣೆ ಪ್ರವಾಸಿಗರ ಕೈಲೂ ಇರ್ತದೆ, ಸೈನಿಕರ ಕೈಲೂ ಇರ್ತದೆ, ಇಡೀ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಕೈಲೂ ಇರ್ತದೆ. ಈ ಕೆಲಸ ಆಗಬೇಕು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಈ ಒಂದು ಸಿಂಧೂರ ಅನ್ನೋ ಒಂದು ಇದನ್ನು ಉಡಾವಣೆ ಮಾಡಿರೋದು ಹೆಮ್ಮೆಯ ವಿಷಯ. ಇದು ಇದೇ ರೀತಿ ಏನು ಅಂತ ಹೇಳಿದ್ರೆ, ಉಗ್ರರನ್ನೆಲ್ಲ ನಾಶ ಮಾಡಬೇಕು, ಅದು ಉಗ್ರ ದೇಶ ಆಗೋಕ್ಕೆ ಬಿಡಬಾರ್ದು, ಉಗ್ರರನ್ನ ನಾಶ ಮಾಡಬೇಕು ಅಂತ ಹೇಳ್ತೀವಿ.
ಇನ್ ಮುಂದಾದ್ರೂ ಈ ಭದ್ರತೆ ಬಗ್ಗೆ ಯೋಚನೆ ಮಾಡ್ತಾರ?
ಸರ್, ಇವಾಗ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದವರು. ಅದ್ರ ವಿಚಾರ ಈಗ ನಾವು ಮಾತಾಡೋಕೆ ಹೋದರೆ ಅದು ಚರ್ಚೆ ಬೇರೆ ರೀತಿ ಆಗುತ್ತೆ. ಕೇಂದ್ರ ಸರ್ಕಾರಕ್ಕೆ ನಾವು ಹೇಳೋದೇನು ಅಂದರೆ, ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತಗೊಂಡು ಪ್ರಪಂಚದಲ್ಲೇ ಇದು ಖಂಡಿಸಿದ್ದಾರೆ. ಏನು ಈ ಒಂದು ಪೆಹಲ್ಗಾಮ ಇದನ್ನ ಘಟನೆನ, ಈ ಘಟನೆ ಖಂಡಿಸಿರೋದ್ರಿಂದ ನಾವೇನು ಅಂತ ಹೇಳಿದ್ರೆ, ಭದ್ರತೆಯಲ್ಲಿ ವೈಫಲ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಮೂಲ ನಿವಾಸಿಗಳನ್ನು ಕೂಡ ನಾವು ಪರಿಶೀಲನೆ ಮಾಡಬೇಕಾಯ್ತದೆ. ಮೂಲ ನಿವಾಸಿಗಳನ್ನ ಅವರ ಆ್ಯಕ್ಟಿವಿಟಿಗಳೇನು, ಅವ್ರ ಚಲನವಲನಗಳು, ಇವನ್ನೆಲ್ಲ ನಾವು ಪರಿಶೀಲನೆ ಮಾಡಬೇಕಾಯ್ತದೆ. ಇನ್ನು ಮುಂದೆ ಆದರೂ ಈ ರೀತಿ ವೈಫಲ್ಯ ಆಗಬಾರ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.